Hello everyone, welcome back to our channel Sangama baking. ಹೇಗಿದ್ದೀರಾ ಎಲ್ಲರೂ? I hope guys ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಕೇಕ್ ಬಂದು ರೀಸೆಂಟಾಗಿ ಅಂದರೆ ಒಂದು ವೀಕ್ ಮುಂಚೆ ಬಂದಂಥ ಒಂದು ಕೇಕ್ನ ಆರ್ಡರ್ ಇದು. ಇದು ಬಂದು ಚಾಕ್ಲೇಟ್ ಫ್ಲೇವರ್ ಆಗಿರೋದ್ರಿಂದ ನಾನಿಲ್ಲಿ ಪ್ರಿಮಿಕ್ಸ್ನ ನಾನು ಬಂದು ಒಂದು ತ್ರೀ ಹಂಡ್ರೆಡ್ ಗ್ರಾಮ್ ಪ್ರಿಮಿಕ್ಸ್ನ ತೊಗೊಂಡಿದ್ದೀನಿ. ಒಂದು ಕಾಲು ಕಪ್ನಷ್ಟು ಕೋಕೋ ಪೌಡರ್ನ ತೊಗೊಂಡು ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಆಯಿಲ್ನ ಆ್ಯಡ್ ಮಾಡಿದ್ದೀನಿ. ಜೊತೆಗೆ ವೆನಿಲಾ ಎಸೆನ್ಸ್ನ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಅದಾದಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತಾ ಒಂದೊಳ್ಳೆ ಬ್ಯಾಟರ್ನ ನಾನಿಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಇದು ಬಂದು ಮುಕ್ಕಾಲು ಕೆ ಜಿ ಕೇಕ್ನ ಆರ್ಡರ್ ಇದು. ಸೊ ಅದರಿಂದ ನಾನು ಇಲ್ಲಿ ತ್ರೀ ಹಂಡ್ರೆಡ್ ಗ್ರಾಮ್ನ ತೊಗೊಂಡಿದ್ದೀನಿ. ತ್ರೀ ಹಂಡ್ರೆಡ್ ತೊಗೊಂಡ್ರೆ ಆಲ್ಮೋಸ್ಟ್ ಅಂದರೆ ತ್ರೀ ಹಂಡ್ರೆಡ್ ಗ್ರಾಮ್ ಪ್ರೀಮಿಕ್ಸ್ನ ತೊಗೊಂಡ್ರೆ ಆಲ್ಮೋಸ್ಟ್ ನಿಮಗೆ ಒಂದು ಕೆ ಜಿ ಹತ್ತತ್ರನೇ ಬರುತ್ತೆ. ಸೊ ಅವ್ರಿಗೆ ಗೊತ್ತಿರೋರಾಗಿರೋದ್ರಿಂದ ನಾನು ಸ್ವಲ್ಪ ಕ್ವಾಂಟಿಟಿನೇ ಹೆಚ್ಚಾಗಿಯೇ ಮಾಡಿದ್ದೀನಿ. ಸೊ ಇವಾಗ ಬ್ಯಾಟರ್ ಏನಿದೆ ಅದು ಕನ್ಸಿಸ್ಟೆನ್ಸಿನ ಸ್ವಲ್ಪ ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡ್ತಾ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿ, ಇಲ್ಲಾಂದರೆ ನಮ್ಮ ಒಂದು ಸ್ಪಾಂಜ್ ಏನಿದೆ ಅದು ಅಷ್ಟು ನೀಟಾಗಿ ಬರಲ್ಲ. ಆ್ಯಂಡ್ ಪ್ರಿಮಿಕ್ಸ್ ಯೂಸ್ ಮಾಡೋದ್ರಿಂದ ತುಂಬ ಏನು ಎಫರ್ಟ್ ಹಾಕುವಂಥ ಅವಶ್ಯಕತೆ ಇಲ್ಲ. ಜಸ್ಟ್ ಮಿಕ್ಸ್ ಮಾಡೋದ್ರಲ್ಲಿ ಮತ್ತು ಕ್ವಾಂಟಿಟಿ ಎಷ್ಟು ತೊಗೊತಾ ಇದ್ದೀವಿ ಅನ್ನೋ ಮೆಜರ್ಮೆಂಟ್ ಏನಿದೆ ಅದನ್ನು ನಾವು ಪರ್ಫೆಕ್ಟಾಗಿ ನೋಡ್ಕೊಬೇಕಾಗತ್ತೆ. ಅದನ್ನು ನಾವು ಕರೆಕ್ಟಾಗಿ ಗಮನಿಸ್ಕೊಂಡ್ರೆ ಸ್ಪಾಂಜಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಮತ್ತು ನೀವು ಮೈದಾಯಿಂದನೂ ಕೂಡ ಮಾಡ್ಬೋದು, ಅದನ್ನು ನಾನು ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಆ್ಯಂಡ್ ಇನ್ನು ಹೋಗ್ತಾ ನೆಕ್ಸ್ಟು ನಾನು ಅದರಲ್ಲೇ ವೀಡಿಯೋಸ್ಗಳನ್ನ ಮಾಡಿ ನಾನು ನಿಮಗೆ ತೋರಿಸೋಣ ಅಂದ್ಕೊಂಡಿದ್ದೀನಿ. Because ಆರ್ಡರ್ಸ್ಗಳನ್ನ ಕೆಲವೊಂದು ಸಲ ಆರ್ಡರ್ಸ್ಗಳು ತೊಗೊಳ್ಳಲ್ಲ ಅಂತ ಅಂದಾಗ ನಾನು ಪ್ರಿಮಿಕ್ಸ್ ಯೂಸ್ ಮಾಡೋಕ್ಕೋಗಲ್ಲ. ಜಸ್ಟ್ ವೀಡಿಯೋಗೋಸ್ಕರ ಆದರೆ ನಾನು ಮೈದಾದಲ್ಲೇ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಮುಂದೆ ಏನಾಗುತ್ತೆ. ಬಟ್ ಇವಾಗ ನಾನು ಬಂದು ಇಲ್ಲಿ ನೋಡ್ತಾ ಇದ್ದರೆ ಬ್ಯಾಟರ್, ಸಂಪೂರ್ಣ ಬ್ಯಾಟರ್ನ ನಾನಿಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಇದ್ರ ಮಧ್ಯೆ ಬೇಕಾದ್ರೆ ನೀವೇನಾದರೂ ಡ್ರೈ ಫ್ರೂಟ್ಸು ಅಥವಾ ಟೂಟಿ ಫ್ರೂಟಿ ಈ ಥರ ಏನು ಬೇಕಾದರೆ ಆ್ಯಡ್ ಮಾಡ್ಕೊಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲಿ ಪ್ಲೈನ್ ಕೇಕ್ನ ರೆಡಿ ಮಾಡ್ತಾಯಿದ್ದೀನಿ, ಅಂದರೆ ಚಾಕ್ಲೇಟ್ ಫ್ಲೇವರ್ನಲ್ಲಿ ಪ್ಲೈನ್ ಕೇಕ್. ಓಕೆ, ಸೊ ಇವಾಗ ನೀಟಾಗಿ ಇದನ್ನು ಟ್ಯಾಪ್ ಮಾಡಿದ್ದೀನಿ, ಯಾವುದೇ ರೀತಿ ಹೇರ್ ಪಾಕೆಟ್ ಇಲ್ಲದ ಹಾಗೆ. ಆ್ಯಂಡ್ ಅದಾದಮೇಲೆ ಫಸ್ಟೇ ಪ್ರೀ ಇಟ್ಟಿರೋ ಇಟ್ಟಿರೋವಂಥ ಒಂದು ಪಾತ್ರೆಗೆ ನಾನು ಒಂದು ಕೇಕ್ ಟಿನ್ನನ್ನು ಇದನ್ನು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಮಧ್ಯದಲ್ಲಿ ಯಾವ್ದಾದ್ರು ಒಂದು ಬೌಲ್ ಏನಾದ್ರು ಉಲ್ಟಾ ಮಾಡಿಡಿ, ಇಲ್ಲಾಂದರೆ ನೀಟಾಗಿ ಬೇಕಾಗಲ್ಲ. ಸೊ ಲಿಡ್ನ ಕ್ಲೋಸ್ ಮಾಡಿ ಅರೌಂಡ್ ತರ್ಟಿ ಫೈವ್ ಟು ಫಾರ್ಟಿ ಮಿನಿಟ್ಸ್ವರೆಗೆ ಇದನ್ನ ಬೇಕ್ ಮಾಡಿದ್ದೀನಿ. ಸೊ ಬೇಕಾಗಿದೆ, ಹಾಗೆ ತಣ್ಣಗೆ ಕೂಡ ಆಗಿದೆ. ನೋಡ್ತಾ ಇದ್ರಲ್ಲ, ಸೈಡ್ಸ್ನೆಲ್ಲ ಈ ರೀತಿ ರಿಮೂವ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಜಸ್ಟ್ ಒಂದು ಸಲ ಟ್ಯಾಪ್ ಮಾಡಿದ್ರೆ ಸಾಕು, ಆರಾಮಾಗಿ ಬರುತ್ತೆ. ಆ್ಯಂಡ್ ಯಾವುದೇ ರೀತಿ ಬಟರ್ ಪೇಪರ್ನ ಕೂಡ ನಾನಿಲ್ಲಿ ಆ್ಯಡ್ ಮಾಡಿಲ್ಲ. ಆ್ಯಂಡ್ ಅದಾದಮೇಲೆ ಇದಕ್ಕೆ ಸ್ವಲ್ಪ ಮೇಲ್ಗಡೆ ಡೋನ್ ಲೇಯರ್ನ ರಿಮೂವ್ ಮಾಡ್ತಾಯಿದ್ದೀನಿ. ಜಾಸ್ತಿ ಅಲ್ಲ, ಸ್ವಲ್ಪ ನಾನಿಲ್ಲಿ ಡೋನ್ ಲೇಯರ್ನ ರಿಮೂವ್ ಮಾಡ್ತಾಯಿದ್ದೀನಿ. ಸೊ ರಿಮೂವ್ ಮಾಡಿ, because ನಾವಿಲ್ಲಿ ಒಂದು ಆ ಒಂದು ಏನು ಕರೆಕ್ಟಾಗಿ ನಮಗೆ ಇವನ್ ಆಗಬೇಕು ಅನ್ನೋದಕ್ಕೋಸ್ಕರ ನಾವಿಲ್ಲಿ ಲೇಯರಿಂಗ್ ಮಾಡ್ತೀವಿ, ಹಾಗೆ ಡೋನ್ ರಿಮೂವ್ ಮಾಡ್ತೀವಿ. ಜೊತೆಗೆ ಮೇಲ್ಗಡೆ ಪಾರ್ಟ್ ಏನಿದೆ ಸ್ವಲ್ಪ ಡ್ರೈ ಇರುತ್ತೆ ಬೇಕಾದಮೇಲೆ, ಸೊ ಅದಕ್ಕೋಸ್ಕರ ಕೂಡ ಅದನ್ನು ರಿಮೂವ್ ಮಾಡ್ತೀವಿ. ಆ್ಯಂಡ್ ಇವಾಗ ಎರಡು ಲೇಯರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅದಾದಮೇಲೆ ಸ್ವಲ್ಪ ಕ್ರೀಮ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ ಕೇಕ್ ಬೋರ್ಡ್ ಮೇಲೆ. ಆ್ಯಂಡ್ ಅದಾದಮೇಲೆ ಫಸ್ಟ್ ಒಂದು ಲೇಯರ್ ಟಾಪ್ ಲೇಯರ್ ಏನಿದೆ ಅದನ್ನು ನಾನು ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಶುಗರ್ ಸಿರಪ್ನ ಆ್ಯಡ್ ಮಾಡಿದ್ದೀನಿ. ಶುಗರ್ ಸಿರಪ್ ನಾನು ಹೇಳ್ದಾಗೆ ಇದು ನಾವು ನಾರ್ಮಲ್ ಸಕ್ಕರೆ ಪಾಕ ಯಾವ ರೀತಿ ಮಾಡ್ತೀವಿ ಅದು ಎಳೆ ಪಾಕ ಬರೋ ಹಾಗಿಲ್ಲ, ಜಸ್ಟ್ ಒಂದೆರಡು ಕುದಿ ಬಂದರೆ ಸಾಕು, ಶುಗರ್ ಸಿರಪ್ ರೆಡಿ ಆಗುತ್ತೆ. ಸೊ ಅದಕ್ಕೇ ನಾನು ಚಾಕ್ಲೇಟ್ ಗನಾಶ್ನ ಮೆಲ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಡ್ರಾಪ್ ಆಗೋಷ್ಟು ವೆನಿಲಾ ಎಸೆನ್ಸ್ನ ಕೂಡ ಆ್ಯಡ್ ಮಾಡಿದ್ದೀನಿ. ಇದರಿಂದ ಒಂದೊಳ್ಳೆ ಟೇಸ್ಟ್ ಬರುತ್ತೆ, ಹಾಗೆ ಒಂದೊಳ್ಳೆ ಫ್ಲೇವರ್ ಬರುತ್ತೆ ಅನ್ನೋದಕ್ಕೋಸ್ಕರ. ಆ್ಯಂಡ್ ಅದಾದಮೇಲೆ ಇಲ್ಲಿ ಕ್ರೀಮ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನು ಮೊದಲೇ ಹೇಳ್ದಾಗೆ ನನ್ನ ಒಂದು ಟ್ರೈಪೋಡ್ ಏನಿದೆ ಅಂದರೆ ರಿಂಗ್ ಲೈಟ್ ಏನಿದೆ ಅದು ಹೋಗಿದೆ. ಸೊ ಅದರಿಂದ ಸ್ವಲ್ಪ ಲೈಟ್ ವ್ಯವಸ್ಥೆ ತುಂಬ ಕಷ್ಟ ಆಗ್ತಾಯಿತ್ತು. ಬಟ್ ಅದಾದಮೇಲೆ ನಾನೊಂದು ಅಲ್ಲೇ ಒಂದು ಪ್ಲ್ಯಾನ್ ಓಪನ್ ಮಾಡಿಬಿಟ್ಟೆ. ಅಂದರೆ ನನ್ನ ಮೊಬೈಲ್ ಬ್ರೈಟ್ನೆಸ್ ಏನಿದೆ ಅಂದರೆ ಕ್ಯಾಮ್ರಾದು ಫ್ಲ್ಯಾಶ್ ಏನಿದೆ ಅದನ್ನು ಆನ್ ಮಾಡಿಕೊಂಡೆ. ನನಗೆ ಗೊತ್ತಿರಲಿಲ್ಲ ಅದು ಆನ್ ಆಗುತ್ತೆ ಅಂತ ಹೇಳಿ, ಬಟ್ ಬೈ ಮಿಸ್ಟೇಕ್ ಆನ್ ಆಯಿತು. ಆ್ಯಂಡ್ ಅದೇ ನನಗೆ ಒಂದೊಳ್ಳೆ ಪ್ಲ್ಯಾನ್ ಥರ ಆಗೋಯಿತು. ಸೊ ಅದನ್ನು ಯೂಸ್ ಮಾಡಿಕೊಂಡು ಅದರಿಂದ ಸುಮಾರಾಗಿ ಇದು ಚಾಕ್ಲೇಟ್ ಫ್ಲೇವರ್ ಆಗಿರೋದ್ರಿಂದ ಇರುವಾರ ಬ್ಲ್ಯಾಕಾಗಿ ಕಾಣುತ್ತೆ. ಸೊ ಆಲ್ಮೋಸ್ಟ್ ಅದ್ರ ಸಹಾಯದಿಂದ ನಾನು ಎಷ್ಟೋ ಮೇಂಟೈನ್ ಮಾಡಿಕೊಂಡೆ, ವೀಡಿಯೋ ಎಷ್ಟೋ ಚೆನ್ನಾಗಿ ಬಂತು. ಆ್ಯಂಡ್ ಅದಾದಮೇಲೆ ಎರಡನೇ ಲೇಯರ್ನ ಇಟ್ಟಿದ್ದೀನಿ, ಗನಾಶ್ನ ಆ್ಯಡ್ ಮಾಡಿದ್ದೀನಿ. ನೀವು ನೋಡ್ತಾ ನೋಡಿದ್ದೀರಾ ಅಂದ್ಕೊತೀನಿ. ಸೊ ಗನಾಶ್ನ ಆ್ಯಡ್ ಮಾಡಿದ್ದೀನಿ. ಗನಾಶ್ ಆ್ಯಡ್ ಮಾಡೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ಖಂಡಿತ ಟ್ರೈ ಮಾಡಿ. ಆ್ಯಂಡ್ ಚಾಕ್ಲೇಟ್ ನಿಮ್ಮ ಹತ್ರ ಕಾಂಪೌಂಡ್ ಚಾಕ್ಲೇಟ್ ಇಲ್ಲ ಅಂತಂದರೂ ಕೂಡ ಡೈರಿ ಮಿಲ್ಕ್ ಇದ್ದರೆ ಸೊ ಡೈರಿ ಮಿಲ್ಕ್ನೂ ಕೂಡ ಮೆಲ್ಟ್ ಮಾಡಿ ನೀವು ಯೂಸ್ ಮಾಡ್ಬೋದು. ಸೊ ನನ್ನ ಹತ್ರ ಚಾಕ್ಲೇಟ್ ಕಾಂಪೌಂಡ್ ಇದೆ, ಸೊ ಅದರಿಂದ ನಾನು ಚಾಕ್ಲೇಟ್ ಕಾಂಪೌಂಡೇ ಯೂಸ್ ಮಾಡ್ತೀನಿ. ಆ್ಯಂಡ್ ಅದು ಒಂದು ಬಾರು ಒನ್ ಫಿಫ್ಟಿ ಸಮಥಿಂಗ್ ಸಿಗುತ್ತೆ. ಸೊ ನಿಮಗೆ ಪಕ್ ಅಕ್ಕಪಕ್ಕದಲ್ಲಿರೋ ಯಾವ್ದಾದ್ರು ಬೇಕ್ರಿ ಪರಿಚಯ ಇದ್ದರೆ ಸೊ ಅವರನ್ನು ಕೇಳಿದ್ರೆ ಅವ್ರು ತರಿಸ್ಕೊಡ್ತಾರೆ, ಆಯಿತಾ. ಕೆಲವೊಬ್ಬೊಬ್ಬರು ತರಿಸ್ಕೊಡಲ್ಲ, ಬಟ್ ಎಷ್ಟೋ ಜನ ತರಿಸ್ಕೊಡ್ತಾರೆ. ಖಂಡಿತ ಒಂದು ಸಲ ಕೇಳಿ ನೋಡಿ, ಪಕ್ಕ ಅಲ್ಲಿ ತರಿಸ್ಕೊಡ್ತಾರೆ. ಆ್ಯಂಡ್ ಆದಮೇಲೆ ಪ್ರಿಮಿಕ್ಸು ಹೌದು, ಪ್ರಿಮಿಕ್ಸು ಕೂಡ ಅಲ್ಲೇ ನೀವು ಕೇಳಿದ್ರೆ ಅಲ್ಲೇ ಕೊಡ್ತಾರೆ. ಇಲ್ಲ ನಮಗೆ ಅವರು ರೆಸ್ಪಾನ್ಸ್ ಮಾಡ್ತಿಲ್ಲ ಅನ್ನೋದಾದರೆ ನೀವು ಆನ್ಲೈನಲ್ಲೂ ಕೂಡ ಪರ್ಚೇಸ್ ಮಾಡ್ಬೋದು, ಅದು ಕೂಡ ಆಲ್ಮೋಸ್ಟ್ ಸೇಮ್ ಪ್ರೈಸ್ಗೇ ಸಿಗತ್ತೆ, ಆಯಿತಾ. ಸೊ ಇವಾಗ ನೀಟಾಗಿ ಕ್ರೀಮ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಕ್ರಮ್ ಕೋಟ್ನ ಮಾಡ್ತಾಯಿದ್ದೀನಿ. ಚಾಕ್ಲೇಟ್ ಕೇಕ್ಗೆ ಮೇಯ್ನಾಗಿ ಕ್ರಮ್ ಕೋಟ್ ತುಂಬಾ ಇಂಪಾರ್ಟೆಂಟ್, ಇಲ್ಲ ಅಂದರೆ ಕೇಕ್ ಅಷ್ಟು ನೀಟಾಗಿ ಬರೋಲ್ಲ. ಸೊ ಕ್ರಮ್ ಕೋಟ್ ಆಗಿದೆ, ಒಂದು ಹತ್ತು ನಿಮಿಷ ಫ್ರಿಜ್ಜಲ್ಲಿ ಇಟ್ಟು ಹೊರಗೆ ತೆಗ್ದಿದ್ದೀನಿ. ಆ್ಯಂಡ್ ಕೇಕ್ ಬೋರ್ಡ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಫೈನಲ್ ಫಿನಿಶಿಂಗ್ನ ಬಂದು ಮಾಡ್ತಾಯಿದ್ದೀನಿ ಇವಾಗ. ಸೊ ನಾನು ಎಲ್ಲದಕ್ಕೂ ಕ್ರೀಮ್ಗೂ ಕೂಡ ಚಾಕ್ಲೇಟ್ ಗನಾಶ್ನ ತುಂಬ ಚೆನ್ನಾಗೇ ಯೂಸ್ ಮಾಡಿದ್ದೀನಿ. Because chocolate ganache ಹೆಚ್ಚಾಗಿ ಯೂಸ್ ಮಾಡಿದಷ್ಟು ಕೇಕ್ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಬಟ್ ಕೆಲವೊಬ್ಬೊಬ್ಬರಿಗೆ ಚಾಕ್ಲೇಟ್ ಟೇಸ್ಟ್ ಅಷ್ಟೊಂದು ಇಷ್ಟ ಆಗೋಲ್ಲ, ಸೊ ಅಂಥವ್ರಿಗೆ ಸ್ವಲ್ಪ ಲಿಮಿಟೆಡಲ್ಲೇ ಯೂಸ್ ಮಾಡಿ, ಆಯಿತಾ. ಸೊ ಇವಾಗ ಪೂರಾ ಕೇಕ್ನ ನಾನು ಚಾಕ್ಲೇಟ್ ಕ್ರೀಮ್ನಿಂದ ಪೂರಾ ಕೇಕ್ನ ಕವರ್ ಮಾಡ್ಕೊತಾ ಇದ್ದೀನಿ. ಸೊ ಫಿನಿಶಿಂಗ್ ತುಂಬಾ ಇಂಪಾರ್ಟೆಂಟ್ ನಾನು ಹೇಳ್ದಾಗೆ.
ಕಸ್ಟಮರ್ಗೆ ಟೇಸ್ಟ್ ಎಷ್ಟು ಚೆನ್ನಾಗಿ ಕೊಡ್ತೀರೋ ಅಷ್ಟೇ ಚೆನ್ನಾಗಿ ನಿಮ್ಮ ಒಂದು ಫಿನಿಶಿಂಗ್ ಕೂಡ ಇರಬೇಕು. Because ಅದನ್ನು ನಾವು ಒಬ್ಬರಿಂದ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೀವಿ ಅಂದರೆ ಅದಕ್ಕೊಂದು ರೀತಿ ಬೆಲೆ ಇರುತ್ತೆ ಅಲ್ವಾ. ಸೊ ಅವ್ರಿಗೆ ಹೇಳೋದಕ್ಕೂ ಒಂದು ಏನಂತಾರೆ, ನಾನು ಇಂಥವ್ರ ಹತ್ರ ತೊಗೊಂಡು ಬಂದಿದ್ದೀನಿ ಅಂದರೆ ಅವ್ರಿಗೂ ಒಂದು ಇರಬೇಕು, ಈ ಪ್ರೊಫೆಷನಲ್ಲೇ ತಂದೀವಿ, ಇಲ್ಲ ಎಲ್ಲೋ ಒಂದು ಕಡೆ ಸುಮ್ಮನೆ ತಂದಿದ್ದಾರೆ ಅನ್ನೋ ಥರ ಆಗಬಾರ್ದು. ಸೊ ಇದೊಂದು ಪ್ರೊಫೆಷನಾಗಿ ಕಾಣಬೇಕು ಅಂದರೆ ಫಿನಿಶಿಂಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾನು ಎಷ್ಟಾಗುತ್ತೋ ಅಷ್ಟು ಫಿನಿಶಿಂಗ್ನ ಕೊಡ್ತಾಯಿದ್ದೀನಿ, because ನನ್ನ ಟೂಲ್ಸ್ಗಳೆಲ್ಲ ಎಲ್ಲೆಲ್ಲೋ ಎಲ್ಲೆಲ್ಲೋ ಸೇರ್ಕೊಂಡ್ಬಿಟ್ಟಿದೆ. ಸೊ ಯಾವುದು ಕೂಡ ಸರಿಯಾಗಿ ಸಿಗ್ತಾಯಿಲ್ಲ. ಸೊ ಆದಷ್ಟು ನೀಟಾಗಿ ಒಂದು ಫಿನಿಶಿಂಗ್ನ ಕೊಡೋದಕ್ಕೆ ನಾನು ಆದಷ್ಟು ಟ್ರೈ ಮಾಡಿದ್ದೀನಿ. ಆ್ಯಂಡ್ ಟಾಪ್ ಪೋರ್ಷನ್ ನಾನು ಈ ರೀತಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಬಟ್ ಅದು ಟಾಪ್ ಪೋರ್ಷನ್ ನಾನು ಜಾಸ್ತಿ ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ, because ಅಲ್ಲಿಗೊಂದು ಸಿಂಪಲಾಗಿ ಒಂದು ಡಿಸೈನ್ ಮಾಡೋಣ ಅಂತ ಹೇಳಿ ಜಸ್ಟ್ ನಾನು ಈ ರೀತಿ ಸ್ವೆಲ್ ಡಿಸೈನ್ನ ಮಾಡಿದೆ. ಬಟ್ ಅದಾದಮೇಲೆ ಯಾಕೋ ಗೊತ್ತಿಲ್ಲ, ಬೇರೆ ಏನಾದ್ರು ಡಿಸೈನ್ ಮಾಡಬೇಕಿತ್ತು ಅನ್ನಿಸ್ತು. ಅದನ್ನು ಅದೇ ರೀತಿ ಬಿಟ್ಟು ನನ್ನ ಒಂದು ಏನು ಗನಾಶ್ ರೆಡಿ ಮಾಡಿದ್ನಲ್ಲ ಅದನ್ನು ಒಂದು ಪೈಪಿಂಗ್ ಬ್ಯಾಗ್ಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದರಿಂದ ಒಂದು ಸಿಂಪಲಾಗಿ ಡ್ರಿಪ್ಪಿಂಗ್ನ ಮಾಡ್ತಾಯಿದ್ದೀನಿ. ಇಲ್ಲಿ ಬಂದು ನನ್ನ ಒಂದು ಗನಾಶ್ ಏನಿದೆ ಅದು ಗಟ್ಟಿ ಇದೆ. ಆ್ಯಂಡ್ ಮೆಲ್ಟ್ ಮಾಡಾದಮೇಲೆ ಸ್ವಲ್ಪ ಹೊತ್ತು ನಾನು ಫ್ರಿಜ್ನಲ್ಲಿ ಇಟ್ಬಿಟ್ಟೆ. ಇಟ್ಟಿದ್ದರಿಂದ ಏನಾಯಿತು, ಅದು ಸ್ವಲ್ಪ ಜಾಸ್ತಿನೇ ಗಟ್ಟಿ ಆಯಿತು. ಮತ್ತು ನಾನು ಮೆಲ್ಟ್ ಮಾಡೋದಕ್ಕಾಗಲಿಲ್ಲ, because ನಂಗೆ ಟೈಮ್ ಸಾಕಾಗಲ್ಲ. ನಾನು ನಿಮ್ಗೆ ಮೊದಲೇ ಹೇಳಿರೋ ಹಾಗೆ ನಾನು ಬೇರೆ ಬೇರೆ ಕೆಲಸದಲ್ಲಿ ತೊಡಗಿಕೊಂಡಿರ್ತೀನಿ. ಸೊ ಅಷ್ಟು ಟೈಮ್ ಸಾಕಾಗಲ್ಲ. ನಾನು ಎಷ್ಟಾಗುತ್ತೋ ಅಷ್ಟು ಅದರಲ್ಲೇ ನೀಟಾಗಿ ಡ್ರಿಪ್ಪಿಂಗ್ ಮಾಡೋದಕ್ಕೆ ಟ್ರೈ ಮಾಡಿದೆ. ಆ್ಯಂಡ್ ಅದು ಆಲ್ಮೋಸ್ಟ್ ಚೆನ್ನಾಗೇ ಬಂತು ಕೂಡ. ಕೆಲವೊಂದು ಕಡೆ ಡ್ರಿಪ್ಪಿಂಗ್ ಬದಲಾಗಿ ನೂಲು ಟೈಪ್ <laughs> ಬಂದ್ಬಿಡ್ತು. ಸೊ ಅದೊಂದು ಪ್ರಾಬ್ಲಮ್ ಆಯಿತು. ಬಟ್ ಹೇಗೋ ಅದನ್ನು ಮ್ಯಾನೇಜ್ ಮಾಡಿಕೊಂಡೆ. ಪೂರಾ ಕೇಕ್ನಲ್ಲಿ ಸಿಂಪಲಾಗಿ ಒಂದು ಡ್ರಿಪ್ಪಿಂಗ್ನ ಮಾಡಿಕೊಂಡೆ. ಆ್ಯಂಡ್ ಈ ಕೇಕ್ ಕೂಡ ಅವ್ರಿಗೆ ಅರ್ಜೆನ್ಸಿ ಇತ್ತು. ಸೊ ಅದರಿಂದ ನಾನು ಪೂರಾ ಡಿಸೈನೇ ಮಾಡಬೇಕು ಅನ್ನೋ ಥರ ಇರಲಿಲ್ಲ, ಸಿಂಪಲಾಗಿ ಮಾಡಿಕೊಡಿ ಅಂತಿದ್ರು. ಬಟ್ ಆದರೂ ಒಂದು ಒಳ್ಳೆ ಲುಕ್ ಬೇಕಲ್ವಾ ಕೇಕಿಗೆ ಅನ್ನೋದಕ್ಕೋಸ್ಕರ ನಾನು ಡಿಸೈನ್ಸ್ನ ಮಾಡೋದಕ್ಕೆ ಟ್ರೈ ಮಾಡಿದೆ. ಆ್ಯಂಡ್ ಅದಾದಮೇಲೆ ಇಲ್ಲಿ ಸ್ವಲ್ಪ ಲೈನ್ಸ್ಗಳನ್ನ ಹಾಕಿದೆ, ಏನೋ ಒಂದು ಡಿಸೈನ್ ಮಾಡೋಣ ಅಂಥೇಳಿ. ಬಟ್ ಅಲ್ಲಿ ಸ್ವೆಲ್ ಡಿಸೈನ್ ಮಾಡಿರೋದ್ರಿಂದ ಈ ಲೈನ್ಸ್ಗಳು ಹಾಕಿದ್ರೆ ಅಷ್ಟು ಲುಕ್ ಬರೋಲ್ಲ ಅಂತ ನನಗೆಲ್ಲ ಅರ್ಥ ಆಯಿತು. ಬಟ್ ಆದರೂ ಏನಾದರೂ ಒಂದು ಜುಗಾಡ್ ಮಾಡೋಣ ಅಂತ ಹೇಳಿ ಲೈನ್ಸ್ಗಳನ್ನ ಮಾಡ್ಕೊತಾ ಹೋದೆ ಈ ರೀತಿ. ಆ್ಯಂಡ್ ಲೈನ್ಸ್ನ ಮಾಡಿ ಪ್ರಾಪರಾಗಿ ಒಂದೇ ಶೇಪ್ನಲ್ಲಿ ನಾನು ಲೈನ್ಸ್ನ ಮಾಡಿಲ್ಲ, ಜಸ್ಟ್ ಹಾಗೆ ರ್ಯಾಂಡಮ್ ಆಗಿ ಮಾಡಿದ್ದು. ಆ್ಯಂಡ್ ಅದಾದಮೇಲೆ ಒಂದು Fork ತೊಗೊಂಡು ಅಥವಾ ಒಂದು ಸ್ಟಿಕ್ ಏನಾದ್ರು ತೊಗೊಳ್ಳಿ, ತೊಗೊಂಡು ಈ ರೀತಿ ಸ್ವೆಲ್ ಡಿಸೈನ್ನ ಮಾಡ್ಕೊಂಡು ಹೋಗಿ. ಸೊ ಈ ಈ ಕಡೆ ಒಂದು ಬಾಕ್ಸ್ ಟೈಪು ಕೂಡ ಕಾಣುತ್ತೆ, ಜೊತೆಗೆ ಈ ರೀತಿ ಒಂದು ಒಳ್ಳೆ ಬ್ಯೂಟಿಫುಲ್ ಡಿಸೈನ್ ಕೂಡ ಬರುತ್ತೆ. ಸೊ ಆ ರೀತಿ ಮಾಡಿಕೊಂಡೆ. ಆ್ಯಂಡ್ ಫೈನಲಾಗಿ ಈ ರೀತಿ ಇತ್ತು. ಆ್ಯಂಡ್ ಅದಾದಮೇಲೆ ಒಂದು ಸ್ಟಾರ್ ನೋಸಲ್ನ ತೊಗೊಂಡು ಈ ರೀತಿ ಜಸ್ಟ್ ಒಂದು ಫ್ಲವರ್ ಟೈಪ್ ನಾನು ಒಂದು ಸೈಡಿಗೆ ಒಂದು ಪೋರ್ಷನ್ಗೆ ಈ ರೀತಿ ಮಾಡ್ಕೊತ ಹೋದೆ. ಸೊ that
ಒಂದು ಒಳ್ಳೆ ಲುಕ್ ಬರಲಿ ಅಂಥೇಳಿ. ಹಾಗೆ ಸಿಂಪಲಾಗೂ ಕೂಡ ಇದೆ ಆ್ಯಂಡ್ ಬ್ಯೂಟಿಫುಲ್ಲಾಗಿ ಕೂಡ ಇದೆ. ಎಲ್ಲ ಫ್ಲವರ್ಸ್ನು ಒಂದೇ ಸೈಜ್ನಲ್ಲಿ ಮಾಡ್ಕೊಂಡು ಬಂದರೆ ಒಂದೇ ಪೋರ್ಷನಲ್ಲಿ ಮಾಡ್ಕೊಂಬಂದರೆ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಸೊ ಹಾಗೆಯೇ ಇದು ಕೂಡ ಕಾಣ್ತಿದೆ. ಆ್ಯಂಡ್ ಬಾರ್ಡರ್ಗೆ ನಾನಿಲ್ಲಿ ಜಸ್ಟ್
ಜಸ್ಟ್ ನಾನಿಲ್ಲಿ ಟಾ ಒಂದು ಡ್ರಾಪ್ ಡ್ರಾಪ್ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಒಂದು ಸ್ಟಾರ್ ರೀತಿ ಬರುತ್ತೆ ಆ್ಯಂಡ್ ಅದು ಕೂಡ ತುಂಬ ಒಂದು ಅಟ್ರಾಕ್ಟಿವ್ ಆಗಿ ಲುಕ್ ಬರುತ್ತೆ. ಸೊ ಆ ರೀತಿ ಒಂದು ಸಿಂಪಲ್ ಡಿಸೈನ್, ನಿಮ್ಮ ಕೈಲಿ ಮಾಡೋಕ್ಕಾಗದೇ ಇರೋಂಥದ್ದು ಏನೂ ಇಲ್ಲ, ಆರಾಮಾಗಿ ಮಾಡ್ಬೋದು, ಪ್ರಯತ್ನ ಮಾಡಬೇಕು ಅಷ್ಟೇ. ಸೊ ಇವಾಗ ಬಾರ್ಡರ್ ಕೂಡ ನಾನು ಆಲ್ಮೋಸ್ಟ್ ಕಂಪ್ಲೀಟ್ ಮಾಡಿದ್ದೀನಿ. ಲಿಮಿಟೆಡ್ ಕ್ರೀಮ್ನಲ್ಲೇ ನಾನು ಮಾಡಿರೋದು. ಸೊ ಡಿಸೈನ್ ಕೂಡ ಚೆನ್ನಾಗೇ ಬಂದಿದೆ ಆ್ಯಂಡ್ ಫೈನಲ್ ಫಿನಿಶಿಂಗ್ ಕೂಡ ತುಂಬಾ ಬ್ಯೂಟಿಫುಲ್ಲಾಗಿ ಬಂದಿದೆ ಆ್ಯಂಡ್ ಒಂದೊಳ್ಳೆ ಪ್ಯಾಟ್ರನು ಹೌದು. ಸೊ ಈ ಒಂದು ಡಿಸೈನ ನೀವು ಖಂಡಿತ ಮನೇಲಿ ಟ್ರೈ ಮಾಡ್ತೀರಾ ಅನ್ಕೊತೀನಿ. ಡಿಸೈನ್ ಇಷ್ಟೇ ಬರಬೇಕು ಹೀಗೆ ಬರಬೇಕು ಅಂತ ಇಲ್ಲ, ನೀವು ಮಾಡಿರೋದು ನಿಮ್ಮ ಎಫರ್ಟಲ್ಲಿ ಬಂದಿರೋದು ಖಂಡಿತ ಚೆನ್ನಾಗೇ ಇರುತ್ತೆ. ಖಂಡಿತ ಒಂದ್ಸಲ ಟ್ರೈ ಮಾಡಿ. ಆ್ಯಂಡ್ ಫೈನಲ್ ಲುಕ್ ಈ ರೀತಿ ಇದೆ. ಆ್ಯಂಡ್ ಇವಾಗ ನಾನು ವಿಶಸ್ನ ಬರೀಬೇಕು. ಟಾಪ್ ಪೋರ್ಷನಲ್ಲಿ ಬರೆದ್ರೆ ಅಷ್ಟು ಲುಕ್ ಇರಲ್ಲ ಅಂತ ಹೇಳಿ ಬಾಟಮಲ್ಲಿ ನಾನು ಬರಿತಾ ಇದ್ದೀನಿ. ಸೊ ವಿಶಸ್ ಬಂದು ಹ್ಯಾಪಿ ಬರ್ತ್ಡೇ ಭುವನ್ ಅಂತ ಹೇಳಿ. ಸೊ ಇದು ಬಂದು ಬಾಯ್ಗೆ ಮಾಡಿರುವಂಥ ಕೇಕ್, ಹುಡುಗಂಗೆ. ಸೊ ಅದು ಅವರ ಫ್ಯಾಮಿಲಿಯವರು ಮಾಡಿಸಿದಂಥ ಒಂದು ಸಿಂಪಲ್ ಕೇಕ್, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಟೇಸ್ಟ್ ವೈಸ್ ಅಂತೂ ಹೇಳೋ ಹಾಗೆ ಇಲ್ಲ, ಖಂಡಿತ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಹೇಳಿರೋವಂಥ ಪ್ರತಿಯೊಂದು ಮೆಸರ್ಮೆಂಟು ಹಾಗೆ ಕ್ವಾಂಟಿಟಿ ಏನಿರುತ್ತೆ ಅದ್ರ ಬಗ್ಗೆ ಧ್ಯಾನ ವಹಿಸಿ ನೀವು ಮಾಡಿದ್ರೆ, ಹಾಗೆ ಫಿನಿಶಿಂಗ್ ಚೆನ್ನಾಗಿ ಕೊಟ್ಟರೆ, ಟೇಸ್ಟ್ ವೈಸ್ ಚೆನ್ನಾಗಿದ್ದರೆ ಖಂಡಿತ ನೀವು ಕೂಡ ಒಂದೊಳ್ಳೆ ಹೋಮ್ ಬೇಕರ್ ಆಗ್ಬೋದು. ಸೊ ಖಂಡಿತ ಮನೇಲಿ ಟ್ರೈ ಮಾಡಿ, ಆಗಲ್ಲ ಅನ್ನೋವಂಥದ್ದು ಏನೂ ಇಲ್ಲ ಅಲ್ವಾ. ಸೊ ಟ್ರೈ ಮಾಡೋದ್ರಿಂದ ಎಲ್ಲ ಒಳ್ಳೆಯದಾಗುತ್ತೆ, ಹಾಗೆ ಎಲ್ಲ ಒಂದು ಹಂತಕ್ಕೆ ಒಳ್ಳೆಯದಾಗೇ ಆಗುತ್ತೆ, ಹಾಗೆ ಒಂದು ಸಕ್ಸಸ್ಫುಲ್ ಲೈಫ್ ಸಿಗುತ್ತೆ ಆಯಿತಾ. ಸೊ ನಂಗೆ ಸ್ವಲ್ಪ ಇಲ್ಲಿ ಗ್ಯಾಪ್ ಜಾಸ್ತಿ ಅನ್ನಿಸ್ತು, ಅಲ್ಲೂ ಕೂಡ ಒಂದು ಲೈನ್ ಟೈಪ್ ಮಾಡಿಕೊಂಡೆ. ಆ್ಯಂಡ್ ಫೈನಲ್ ಫಿನಿಶಿಂಗ್ ಈ ರೀತಿ ಇದೆ. ಸೊ ಫೈನಲ್ ಲುಕ್ ಈ ರೀತಿ ಇದೆ. ಆ್ಯಂಡ್ I hope ನಿಮಗೆ ಇವತ್ತಿನ ಒಂದು ಕೇಕ್ ಡಿಸೈನ್ ಹಾಗೆ ಒಂದು ಮೆಸರ್ಮೆಂಟ್ ಏನಿದೆ, ಸೊ ಒಂದು ರೆಸಿಪಿ ಏನಿದೆ ಅದು ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ I hope ಇಷ್ಟ ಆಗಿರುತ್ತೆ ಅಂತೇಳಿ. ಸೊ ಇಷ್ಟ ಆಗಿದರೆ ನಿಮಗೆ ಗೊತ್ತಿರೋ ಹಾಗೆ ಒಂದು ಬ್ಯೂಟಿಫುಲ್ ಲೈಕ್ನ ಕೊಡಿ. ಹಾಗೆ ಯಾರಿಗೆ ಕೇಕ್ ಬಗ್ಗೆ, ಬೇಕಿಂಗ್ ಬಗ್ಗೆ ತುಂಬ ಇಂಟ್ರೆಸ್ಟ್ ಇದೆಯೋ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡೋದನ್ನು ಮರೀಲೇಬೇಡಿ. ಹಾಗೆ ಇದೇ ಥರ ನನ್ನ ಚಾನಲ್ಗೆ ಯಾವಾಗಲೂ ಸಪೋರ್ಟ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಬ್ಯೂಟಿಫುಲ್ ವಿಡಿಯೋಂದಿಗೆ ಬರ್ತೀನಿ ಅಂತ ಹೇಳ್ತಾ thank you so much for watching and stay tuned, keep supporting me and love you all. Bye. And ಆದಷ್ಟು ಬೇಗ ಒಂದು ಹೊಸ ವೀಡಿಯೋ ಬಂದೇ ಬರುತ್ತೆ. Okay, bye.